ಸಂಚಾರಕ್ಕೆ ಸಂಕಷ್ಟ ತಂದಿಟ್ಟ dandeli ನಗರದ ಹಳೆ ದಾಂಡೇಲಿಯ ಹದಗೆಟ್ಟ ರಸ್ತೆ ದುರಸ್ತಿಗೆ ಸ್ಥಳೀಯರಿಂದ ಆಗ್ರಹ. ಒಂದು ಕಾಲದಲ್ಲಿ ದಾಂಡೇಲಿಯ ಮೂಲ ಪ್ರದೇಶವಾಗಿದ್ದ ಈಗಿನ ಹಳೆ ದಾಂಡೇಲಿ ಅಂದು ವಾಣಿಜ್ಯ ಚಟುವಟಿಕೆಯ ಮೂಲಕ ಗಮನ ಸೆಳೆದಿತ್ತು. ಆದರೆ ಈಗ ಇಲ್ಲಿಯ ಹದಗೆಟ್ಟಿರುವ ರಸ್ತೆಯ ಮೂಲಕವೇ ಗಮನ ಸೆಳೆಯುತ್ತಿದೆ. ಅಂದ ಹಾಗೆ ಕಳೆದ ಮೂರು ವರ್ಷಗಳಿಂದ ಹಳೆ ದಾಂಡೇಲಿಯಿಂದ ಅಳ್ನಾವರಕ್ಕೆ ನೀರು ಕೊಂಡೊಯ್ಯುವ ಪೈಪ್ಲೈನ್ ಕಾಮಗಾರಿಗೆ ಹಾಗೂ ಯುಜಿಡಿ ಕಾಮಗಾರಿಗೆ ರಸ್ತೆ ಬದಿ ಅಗೆದು ಪೈಪ್ ಜೋಡಣೆಯಾದ ಬಳಿಕ ಅಗೆದ ಹೊಂಡವನ್ನು ಮುಚ್ಚಲಾಗಿದ್ದರೂ ರಸ್ತೆ ಮಾತ್ರ ಇನ್ನೂ ದುರಸ್ತಿಯಾಗಿಲ್ಲ. ಇಲ್ಲಿ ಹಳೆ ದಾಂಡೇಲಿಯಿಂದ ಮುಂದೆ ಪಟೇಲ್ ನಗರದವರೆಗೂ ರಸ್ತೆ ತೀವ್ರ ಹದಗೆಟ್ಟಿದೆ. ರಸ್ತೆಗಿಂತ ಹೆಚ್ಚು ಇಲ್ಲಿ ಹೊಂಡಗಳೇ ಇರುವುದನ್ನು ಕಾಣಬಹುದು. ಇನ್ನು ಇದೇ ಹಳೆ ದಾಂಡೇಲಿಯಲ್ಲಿ ಸಾರಿಗೆ ಬಸ್ ಡಿಪೋ, ಸರಕಾರಿ ಪ್ರೌಢಶಾಲೆ, ಸರಕಾರಿ ಉರ್ದು ಪ್ರೌಢಶಾಲೆ, ಸರಕಾರಿ ಪದವಿ ಪೂರ್ವ ಕಾಲೇಜ್ ಹಾಗೂ ಸೈಯದ್ ಕಮ್ಯುನಿಟಿ ಸಭಾಭವನವೂ ಇದೆ. ರಸ್ತೆಯಲ್ಲಿರುವ ಹೊಂಡಗುಂಡಿಗಳಿಂದಾಗಿ ಈ ರಸ್ತೆಯಲ್ಲಿ ಸಂಚರಿಸುವುದೇ ದುಸ್ತರ ಎಂಬಂತಾಗಿದೆ. ದ್ವಿಚಕ್ರ ವಾಹನ ಸವಾರರಂತೂ ಸಾಕಷ್ಟು ಬಾರಿ ಬಿದ್ದು ಗಾಯ ಮಾಡಿಕೊಂಡಿದ್ದ ಉದಾಹರಣೆಗಳಿಗೆ ಲೆಕ್ಕವೇ ಇಲ್ಲ. ಸಾರಿಗೆ ಡಿಪೋಗೆ ಬರುವ ಬಸ್ಸುಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹಾನಿಯಾಗುತ್ತದೆ. ಇನ್ನು ಈ ರಸ್ತೆಯಲ್ಲಿ ಸಂಚರಿಸುವ ಆಟೋ ಚಾಲಕರು ದುಡಿಮೆಗಿಂತ ಹೆಚ್ಚು ದುರಸ್ತಿಗೆ ಖರ್ಚು ಮಾಡಬೇಕಾದ ಸ್ಥಿತಿ ಇದೆ. ಅನಾರೋಗ್ಯ ಪೀಡಿತರನ್ನಂತೂ ಇಲ್ಲಿಂದ ಆಸ್ಪತ್ರೆಗೆ ಕೊಂಡೊಯ್ಯಬೇಕಾದರೆ ಹರಸಾಹಸ ಪಡಬೇಕಾದ ಸ್ಥಿತಿ ಇದೆ. ಒಂದು ವೇಳೆ ಆಸ್ಪತ್ರೆಗೆ ಕೊಂಡೊಯ್ಯುವ ಸಮಯದಲ್ಲಿ ಅರ್ಧ ಜೀವ ಈ ರಸ್ತೆಯಲ್ಲಿ ಹೋಗುವಾಗಲೇ ಹೋಗುವಂತಹ ಸಾಧ್ಯತೆ ಇರುವ ರೀತಿಯಲ್ಲಿ ಈ ರಸ್ತೆಯ ಪರಿಸ್ಥಿತಿ ಇದೆ. ಈ ಪ್ರದೇಶದ ನಾಗರಿಕರು ಕಳೆದ ಮೂರು ವರ್ಷದಿಂದ ಹದಗೆಟ್ಟಿರುವ ರಸ್ತೆಯಿಂದಾಗಿ ಬಹಳಷ್ಟು ಸಂಕಷ್ಟವನ್ನು ಎದುರಿಸಿದ್ದಾರೆ. ಸಾಕಷ್ಟು ಪ್ರತಿಭಟನೆಗಳನ್ನು ಕೂಡ ಮಾಡಲಾಗಿದೆ. ಇನ್ನು ಮಳೆಗಾಲ ಸನಿಹದಲ್ಲಿರುವುದರಿಂದ ಈ ರಸ್ತೆಯಲ್ಲಿ ಸಂಚರಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಮಳೆಗಾಲದಲ್ಲಿ ಆ ಸಮಸ್ಯೆಯಾದರೆ ಈಗ ರಸ್ತೆ ಇಡೀ ಧೂಳು ಏಳುತ್ತಿರುವುದರಿಂದ ಈ ರಸ್ತೆ ಬದಿಯಲ್ಲಿರುವ ಅಂಗಡಿಕಾರರಿಗೆ ಹಾಗೂ ನಿವಾಸಿಗಳ ಆರೋಗ್ಯದ ಮೇಲೆಯೂ ಪರಿಣಾಮ ಬೀರುವಂತಾಗಿದೆ. ಕಳೆದ ಮೂರು ವರ್ಷಗಳ ಈ ಸಮಸ್ಯೆಗೆ ಶಾಶ್ವತವಾದ ಪರಿಹಾರವನ್ನು ನೀಡಬೇಕು. ಕೂಡಲೇ ರಸ್ತೆ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಇಂದು ಬುಧವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ.
ಹಳೆ ದಾಂಡೇಲಿಯ ನಿವಾಸಿಗಳಾದ ನಾನು ವಿಷ್ಣು ಕಾಮತರು ಒಂದು ಸಂದರ್ಶನದಲ್ಲಿ ಹೇಳಲು ಬಯಸುತ್ತೇನೆಂದರೆ, ಹಳೆ ದಾಂಡೇಲಿ ದಾಂಡೇಲಿ ಪ್ರಸಿದ್ಧವಾಗಿದೆ. ನಾರ್ತ್ ಕೆನರಾದಲ್ಲಿ ದಾಂಡೇಲಿ ಪ್ರಸಿದ್ಧ. ದಾಂಡೇಲಿಯಲ್ಲಿ ವಿವಿಧ ಆ, ಮನೋರಂಜನೆ ಸಲುವಾಗಿ ಎಲ್ಲರೂ ಬರ್ತಾರೆ. ಆದರೆ ದಾಂಡೇಲಿ ನೀವು ಎಲ್ಲರೂ ಯಾರೂ ಬಂದರೂ ದಾಂಡೇಲಿಗೆ ಭೇಟಿ ಕೊಡಬೇಕು. ಅದರಲ್ಲಿ ಹಳೆ ದಾಂಡೇಲಿಗೆ ರೋ ಭೇಟಿ ಕೊಡಬೇಕು. ಇದು ಪುರಾತನ ಕಾಲದ ರೋಡಾಗಿದೆ. ದಾಂಡೇಲಿ ರೋಡು ಪುರಾತನ ಕಾಲದ ರೋಡಾಗಿದೆ. ಮಹಾಭಾರತ ಮತ್ತು ಆ ಕಾಲದಲ್ಲಿ ಯಾವ ನಮೂನೆದು ಹಳೆ ದಾಂಡೇಲಿ ಇತ್ತು ಅಂದಿದ್ದು ನೋಡಲಿಕ್ಕೆ ನಿಮಗೆ ದಾಂಡೇಲಿ ಬಂದರೆ ಒಂದು ಸಾಕು. ಇಲ್ಲಿ ಜನ ಜೀವನ ಎಲ್ಲವೂ ಅಸ್ತವ್ಯಸ್ತವಾಗಿದೆ. ಹಳೆ ದಾಂಡೇಲಿಯಲ್ಲಿ ನಿಮಗೆ ಎಷ್ಟು ಗಾತ್ರದ ಹೊಂಡಗಳು ಬೇಕದು ಅದನ್ನು ನೋಡಲು ಸಿಗುತ್ತದೆ. ಮಳೆಗಾಲದಲ್ಲಿ ಬಂದರೆ ಸಣ್ಣ ಸಣ್ಣ ಸ್ವಿಮ್ಮಿಂಗ್ ಪೂಲ್ಗಳಾಗಿ ಪರಿವರ್ತನೆ ಮಾಡುತ್ತಾರೆ. ಈ ಪೈಪ್ ಲೈನ್ ಒಯ್ಯುವಾಗ ಇವನ್ನ ನಾನು ದೇಶಪಾಂಡೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, ಇಲ್ಲಿಂದ ಒಯ್ಬೇಡ್ರಿ ಅಂಥೇಳಿ. ಆದರೂ ಮೂರು ನಾಲ್ಕು ಪೈಪ್ಗಳನ್ನು ಇಲ್ಲಿಂದ ಒಯ್ದು ಇಲ್ಲಿ ರೋಡುಗಳೇ ಇಲ್ಲ, ಸ್ವಲ್ಪ ಅಗಿದರೆ ನಿಮಗೆ ಪೈಪ್ ಲೈನ್ಗಳು ಸಿಕ್ಕುತ್ತವೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡಬೇಕಂದೇಳಿ ನಮಗೆ ಗೊತ್ತಾಗೋದಿಲ್ಲ. ಮುನ್ಸಿಪಾಲ್ಟಿಯವರಿಗೆ ಬಹಳ ರಿಕ್ವೆಸ್ಟ್ ಮಾಡಿದ್ದೇವೆ, ಆದರೆ ಅವರು ಮಾಡಿಕೊಡುತ್ತೇವೆ ಮಾಡಿಕೊಡುತ್ತೇವೆ ಅಂತ ಹೇಳ್ತಾರೆ ಶಿವಾಯಿ ಯಾವುದೇ ಇವನ್ನು ಹೊಂಡಗಳನ್ನು ತುಂಬುವ ಸೌಜನ್ಯವನ್ನು ಅವರು ತೋರಿಸುತ್ತಾ ಇಲ್ಲ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಘನ ಸರ ಸಹಕಾರ ಕಾಂಗ್ರೆಸ್ ರಾಜ್ಯದಲ್ಲಿ ಇದನ್ನು ಆದಷ್ಟು ಬೇಗ ಮುಗಿಸಿಕೊಡಬೇಕು. ಇಲ್ಲಿ ಡಿಪೋ ಇದೆ, ಗವರ್ಮೆಂಟ್ ಬಸ್ಗಳ ಡಿಪೋ ಇದೆ. ಅವ ಅವರು ಅವರು ಹೋಗುವಾಗ ನಾವು ಎಲ್ಲ ಧೂಳನ್ನು ತಿಂತಾ ಇದ್ದೇವೆ. ಈಗ ಮೂರು ವರ್ಷದಿಂದ ಧೂಳನ್ನು ತಿಂತಾ ಇದ್ದೇವೆ. ಬಹಳ ಮಂದಿ ಇಲ್ಲಿ ಅಂಗಡಿಗಳನ್ನು ಸಹ ಬಂದ್ ಮಾಡಿದ್ದಾರೆ. ಹಳೆ ದಾಂಡೇಲಿ ಅಂದರೆ ಒಂದು ಸ್ಮಶಾನವಾಗಿ ಪರಿವರ್ತನೆ ಆಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಇದರ ಬಗ್ಗೆ ಆಲೋಚನೆ ಮಾಡಿ ಈ ಕಂಟಕದಿಂದ ನಮಗೆ ಬೇಗ ಮುಕ್ತಿಯನ್ನು ಕೊಡಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
ನಮಗೆ ತ್ರಾಸಾಗ್ತದೆ ಭಾಳ. ಹಂಗೆ ಧೂಳು ತಿಂದು ತಿಂದು ನಮ್ಮದು ಹಾರ್ಟ್ ಆಪ್ರೇಷನ್ನು ಆಯಿತು. ಎಲ್ಲ ಧೂಳು ತಿಂತಾ ಇರ್ತೇವೆ. ಅಂಗಡಿಯಲ್ಲಿ ಕೆಲಸ ಮಾಡ್ಲಿಕ್ಕೆ, ವ್ಯವಸಾಯ ಮಾಡ್ಲಿಕ್ಕೆ ಆಗೋದಿಲ್ಲ, ಭಾಳ ತ್ರಾಸಾಗ್ತದೆ. ಅದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ದಯವಿಟ್ಟು ರೋಡ್ ಮಾಡಿಕೊಡ್ಬೇಕಂತೇಳಿ ಹೇಳ್ತೇವೆ ಅಷ್ಟೇ.
ವರ್ಷ ಆಯಿತು ಹಳೆ ದಾಂಡೇಲಿಯಲ್ಲಿ bus depot, Urdu school, high school, ಆಮೇಲೆ ಸೈಯದ್ ಹಾಲು ಎಲ್ಲ ಮೇನ್ ಇದಿದೆ. ಈ ರೋಡು ಮೂರು ವರ್ಷ ಪೈಪ್ ಲೈನ್ ಹಾಕಬೇಕಾದ್ರೆ ಪೈಪ್ ಲೈನ್ ಆದಮೇಲೆ ನೆಕ್ಸ್ಟ್ ಡೇ ನಾವು ಡಾಂಬರ್ ಹಾಕಿ ರೆಡಿ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಆದರೆ ಈ ವರ್ಷ ಮೂರು ವರ್ಷ ಆದರೂ ಮಾಡಲಿಲ್ಲ. ಈಗ ಮಳೆಗಾಲದಲ್ಲಿ ಶಾಲೆ ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಗಂಬೂಟ್ ಹಾಕೊಂಡು ಹೋಗ್ಬೇಕಾದ್ರೆ ಗಂಬೂಟು ಗಂಬೂಟ್ ಹಾಕೊಂಡು ಹೋಗ್ಬೇಕು. K S R T C depot manager ಮಾತಾಡೋದಿಲ್ಲ, ಸ್ಕೂಲ್ ಟೀಚರ್ಸ್ ಮಾತಾಡೋದಿಲ್ಲ. ಸ್ವಲ್ಪ ಯಾರಾದರೂ ನೋಡ್ಕೊಂಡು ಇದು ಮಾಡಬೇಕು ದಯಮಾಡಿ. ಈ ಸಲ ಮಳೆಗಾಲದಲ್ಲಿ ಭಾಳ ನಮಗೆ ತ್ರಾಸಿದೆ.
ತೊಂದರೆ ಆಗ್ತಾಯಿದೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತದೆ. ಪಾಪ ಅವರು ಯೂನಿಫಾರ್ಮ್ ಹಾಕೊಂಡು ಹೋಗಿ ಗಂಬೂಟು ಹಾಕೊಂಡು ಹೋಗುವಾಗ ಅದು ಪೂರಾ ರಾಡಿಯಾಗಿ ಅವ್ರದ್ದೆಲ್ಲ ರಾಡಿಯಾಗಿರ್ತದೆ, ಅವರು ಬರೀ ಬಟ್ಟೆ ಗಿಟ್ಟೆ ಎಲ್ಲ. ಆದ್ದರಿಂದ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ದಯವಿಟ್ಟು ಆದಷ್ಟು ಬೇಗ ನಮಗೆ ಈ ರೋಡ್ನ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ.
ಮತ್ತೆ ಮತ್ತೆ ನಾವು ಒಂದು ವಾ- ಒಂದು ತಿಂಗಳು ನೋಡ್ತೇವೆ, ಮಳೆಗಾಲದಲ್ಲಿ ಇದೇ ಥರ ಪರಿಸ್ಥಿತಿ ಆದರೆ ನಾವು ಬಸ್ಸನ್ನು ನಿಲ್ಲಿಸ್ಕೊಂಡು ಬಸ್ ಡಿಪೋ ಹೋಗೋ ಬಸ್ಸಲ್ಲಿ ನಿಲ್ಲಿಸ್ಕೊಂಡು ಹೋರಾಟ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಯಾಕಂದ್ರೆ ನಮಗೆ ಸೀನಿಯರ್ ಸಿಟಿಜನ್ ಎದುರುಗಡೆ ಇದ್ರೆ ನಾವು ಹಿಂದ್ಗಡೆ ನಾವು ಕಲ್ಲಚ್ಚಿ ಎಲ್ಲ ಬಸ್ ಎಲ್ಲ ಬಂದ್ ಮಾಡ್ತೇವೆ. ಇದಂತೂ ಗ್ಯಾರಂಟಿ.